ಹಾಂ, ನನ್ನ ಹೆಸರು ಅಶ್ವತ್ ನಾರಾಯಣ್. ನಾನು ಗ್ರ್ಯಾಜುಯೇಷನ್ ಮುಗಿಸಿದ ಮೇಲೆ ಈ ನಾರಾಯಣ್ ಫ್ಯಾಕ್ಟ್ರಿ, ಸದರ್ನ್ ಕೋಕೋ ಪ್ರಾಡಕ್ಟ್ ಅಂತ ಒಂದು ನಾರಾಯಣ್ ಫ್ಯಾಕ್ಟ್ರಿ ಮಾಡಿದೆ. ಅಲ್ಲಿಂದ ಫೈಬರ್ ಯೂನಿಟ್ ಸ್ಟಾರ್ಟ್ ಆಯಿತು. ಆಮೇಲೆ nineteen eighty seven car curled ropes production start ಮಾಡಿದೆ. ನೈನ್ಟೀನ್ ನೈಂಟಿ ಟೂ ರಬರೈಸ್ ಕಾಯ್ ಯೂನಿಟನ್ನೇ ಸ್ಟಾರ್ಟ್ ಮಾಡಿದ್ರು. ಆವಾಗಲಿಂದ ಈಗ ನಾವು ಮೊಟ್ಟೆಯಿಂದ ರಬರೈಸ್ ಬೇರ್ ಬ್ಲಾಕ್ ಸ್ಟಾರ್ಟ್ ಮಾಡಿದ್ವಿ. Last two years back polyurethane foam factory ಮಾಡಿದ್ವು. ಅದೆಲ್ಲ ಮ್ಯಾಟ್ರಸ್ಸಿಗೆ ಬೇಕಂತಂತ ಒಂದು ಇದು. ಈ ನಾವು ನೈನ್ಟೀನ್ ನೈ ನೈನ್ಟೀನ್ ಏಯ್ಟಿ ಫೈನಲ್ ಸ್ಟಾರ್ಟ್ ಆಗಿದ್ದು, ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗೂ ನಾವು ರಬರೈಸ್ ಲೈನಲ್ಲೇ ಇದ್ದೀವಿ. ಸೊ ಮಾರ್ಕೆಟಲ್ಲಿ ಇದ್ದೀವಿ, ಬೆಟ್ಸಿ ಬ್ರ್ಯಾಂಡಲ್ಲಿ ನಾವು ಮಾಡ್ತಾಯಿದ್ದೀವಿ. ನಮ್ಮ ಟರ್ನ್ ಓವರ್ ಈಗ ಮೊದಲು ಏಯ್ಟಿ ಹೋದಾಗ ಜಸ್ಟ್ ಹತ್ತರಿಂದ ಹದಿನೈದು ಲಕ್ಷ ಇತ್ತು ಏಯ್ಟಿ ಸೆವೆನ್ನಲ್ಲಿ. ಈಗ ನಮ್ಮ turn over forty crores above ಇದೆ. ಟರ್ನ್ ಓವರ್ ಮಾಡ್ತಾಯಿದ್ದೀವಿ.
ಅದಕ್ಕಿಂತ ಜಾಸ್ತಿ ಆಗಿಲ್ವ ಸರ್?
ಹಾಂ, ಇಲ್ಲ, ಈ ವರ್ಷ ಸ್ವಲ್ಪ ಜಾಸ್ತಿ ಆಗ್ಬೋದು.
ಅದಕ್ಕಿಂತ ಜಾಸ್ತಿ ಆಗಿಲ್ವ ನಿಮ್ಮದು? ಯಾಕೆಂದರೆ ಆಗ ಫ್ಯಾಕ್ಟ್ರಿ ಎಲ್ಲಿ ಎಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗಿದೆ ಅದು ಆ ಬಿಲ್ಡಿಂಗು, ಬೆಂಗಳೂರು ಬಿಲ್ಡಿಂಗು.
ಹ್ಞೂ ಬಟ್ ನಮ್ಗೆ ಆರ್ಡರ್ಸ್ಗಳು, ಗೌರ್ಮೆಂಟು ಆರ್ಡರ್ಸ್ಗಳು ಬಂದಾಗ ನಮ್ಮ ಟರ್ನ್ ಓವರು ಇನ್ಕ್ರೀಸ್ ಆಗುತ್ತೆ ಸರ್. ಎಲ್ಲ ಕಾಮ್ ಈ ಪ್ರೊಕ್ಯೂರ್ಮೆಂಟ್ ಕಾಂಪಿಟೇಷನಲ್ಲಿ ಕೋಟ್ ಮಾಡಬೇಕು. ಸೊ ಯಾವ ಥರ ಎಲ್ ಒನ್ ಆದರೆ ಮಾತ್ರ ಅದು ಸಾಧ್ಯ. ಆ ರೀತಿ ನಡೀತಾ ಇದೆ. ನಾವು ಫೈ ಹಾಂ,
ಅದು ಎಷ್ಟು ಎಕರೆ ಜಾಗದಲ್ಲಿದೆ ಇದು? ಆ ಬಿಲ್ಡಿಂಗ್ ಎಷ್ಟು ಎಕರೆ ಜಾಗದಲ್ಲಿದೆ
ಒಂದು ಎಕರೆ ಇಪ್ಪತ್ತೊಂದು ಕುಂಟೆ ಜಾಗದಲ್ಲಿ ಇದೆ.
ಇದು?
ಒಂದು ಎಕರೆ ಇಪ್ಪತ್ತೊಂದು ಗುಂಟೆಯಲ್ಲಿ ಇದು ಮೂರುವರೆ ಎಕರೆಯಲ್ಲಿದೆ.
ಇದು ಅದಕ್ಕಿಂತ ಇದೇ ದೊಡ್ಡ ಜಾಗನಾ?
ಹೌದು, ಜಾಗ ದೊಡ್ಡದು.
ಇದು ಅಣ್ಣಾಪುರ ಸರ್ವೆ ನಂಬರ್ ಸೇರುತ್ತೆ ಅದು.
ಹೌದೌದು, ಅದು ತಿಪಟೂರು.
ಅದು ತಿಪಟೂರು ಸರ್ವೆ ನಂಬರಾ?
ಹ್ಞೂ
ನಮ್ಮ ಕಡೆಗೆ ಅದೇ ದೊಡ್ಡದಾಗಿ ಕಾಣ್ತು.
ಹ್ಞೂ ಅದು ಉದ್ದ ಇದೆ ಫ್ಯಾಕ್ಟ್ರಿ. ಹ್ಞೂ
ನಿಮ್ಮಲ್ಲಿ ಅಲ್ಲಿ ಎಷ್ಟು ಜನ ಲೇಬರ್ಸ್ ಇದ್ದಾರೆ, ಇಲ್ಲಿ ಎಷ್ಟು ಜನ ಲೇಬರ್ಸ್ ಇದ್ದಾರೆ?
ಸರ್, ಲೇಬರ್ದು ಪ್ರಾಬ್ಲಮ್ ಮೇಜರು. ರೆಗ್ಯುಲರ್ ಲೇಬರ್ಸ್ಗಳೇ ಬರೋದಿಲ್ಲ. ಒಂದು ವಾರ ಬರ್ತಾರೆ, ಇನ್ನೊಂದು ವಾರ ಬರೋಲ್ಲ. ಈ ಥರ ನಡೀತಾ ಇದೆ. ಒಟ್ಟು ಒಂದು ನೂರು ಜನ ಕೆಲಸ ಮಾಡ್ತಾ ಇರ್ತಾರೆ ಎರಡು ಕಡೆಯಿಂದ ಸೇರಿ.
ಏನೋ ಬಿಹಾರೀಸ್ನ ಕರ್ಸ್ಕೊಂಡು ಮಾಡೋ ಒಂದು ಸಿಸ್ಟಮ್ ಇದ್ದಿದೆಯಲ್ಲ ಎಲ್ಲ ಕಡೆ.
ಬಿಹಾರಿ ನಮ್ಮಲ್ಲಿ ಒಂದು ಹತ್ತು ಪರ್ಸೆಂಟ್ ಇರ್ಬೋದು ಸರ್, ಇನ್ನೆಲ್ಲ ನೈಂಟಿ ಪರ್ಸೆಂಟ್ ಲೋಕಲ್ಲೇ.
ಈ ಬಿಹಾರೀಸ್ ಹಾರ್ಡ್ ವರ್ಕರ್ಸ, ನಮ್ಮ ಜನ ಹಾರ್ಡ್ ವರ್ಕರ್ಸ?
ಸತ್ಯ ಹೇಳಬೇಕು ಅಂದರೆ ಬಿಹಾರ್ಸ್ ಹಾರ್ಡ್ ವರ್ಕರ್ಸ್, ನಮ್ಮಲ್ಲಿ ಲೇಜಿ ಇದ್ದಾರೆ.
ಅಂದರೆ ಅವ್ರಲ್ಲಿ ಕೈಯಲ್ಲಿ ಕಲೆ ಇದೆ, ಅದು ವಹಿಸಿದ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತಾರೆ.
ನಮ್ಮ ಪ್ರಾಮಾಣಿಕವಾಗಿ ಮಾಡ್ತಾರೆ.
ಈ ಮನೆಗೇನೆ ಕಟ್ಟೋರೆಲ್ಲ ಅವ್ರನ್ನ ಬಿಟ್ಬಿಟ್ರೆ ಫಿನಿಶ್ ಮಾಡಿಕೊಟ್ಬಿಡ್ತಾರೆ ಅವರು.
ಹೌದೌದು.
ಅಷ್ಟು ಟ್ಯಾಲೆಂಟ್ ಇದ್ದಾರೆ. ಪಾಪ ಲ್ಯಾಂಗ್ವೇಜ್ ಬರಲ್ಲ, ಫುಡ್ಗೆ ಅಲ್ಲಿ ಇಲ್ಲಿ ಅಲಿತಾರೆ ಬಿಟ್ಟರೆ ಅವರನ್ನು ನಾವು ಪ್ರೀತಿಯಾಗಿ ಕಾಣಿಸಲ್ಲ.
ಹ್ಞೂ ನಾವೆಲ್ಲ ಈವನ್ ಲೋಕಲ್ ಜನಕ್ಕೂ ನಾವು ಮಧ್ಯಾಹ್ನ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಫ್ರೀ ಕೊಡ್ತಾಯಿದ್ದೀವಿ ಫ್ರಮ್ ನೈನ್ಟೀನ್ ನೈಂಟಿ ಟೂ ಇಂದಲೂ.
ಅವ್ರ ಲ್ಯಾಂಗ್ವೇಜ್ ಗೊತ್ತಾಗಲ್ಲ, ಕನ್ನಡ ಗೊತ್ತಾಗಲ್ಲ. ಹ್ಞೂ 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 ಎಷ್ಟು ಮಂದಿ ಕೊಡ್ತೀರಿ ಊಟ?
ಆಗುತ್ತೆ, ನೂರು ಜನ ಇದ್ದಾರೆ ಸರ್.
ಅಷ್ಟು ಮಂದಿ ಊಟ ಕೊಡ್ತೀರಾ?
ಅಷ್ಟು ಮಂದಿಗೆ ಊಟ ಕೊಡ್ತೀವಿ.
ಬಿ ಆರ್ ಎಸ್ ಒಂದು ಎಷ್ಟು ಮಂದಿ ಇದ್ದಾರೆ ಕೆಲಸಗಾರರಲ್ಲಿ?
ಏನು ನಮ್ಮೊಂದು ಹದಿನೈದು ಇಪ್ಪತ್ತು ಜನ ಇರ್ಬೋದು ಸರ್, ಎರಡು ಕಡೆಯಿಂದಲೂ.
ಅದನ್ನೇ ಇನ್ನೊಂದು ಬ್ಯಾಚ್ ಕರ್ಸ್ಕೋಬೇಕು ಅಂತ ಅನಿಸಿಲ್ವ ನಿಮಗೆ?
ಇಲ್ಲ, ನಮ್ಗೆ ಆರ್ಡ್ರುಗಳು ಜಾಸ್ತಿ ಇದ್ದರೆ ಲೋಕಲಲ್ಲಿ ಫಸ್ಟ್ ಪ್ರಯಾರಿಟಿ ಕೊಡ್ತೀವಿ. ಹಾಗಾಗಲಿಲ್ಲ ಅಂತಂದರೆ ಈ ಕಾಂಟ್ರಾಕ್ಟ್ ಜಸ್ಟ್ ಹದಿನೈದು ದಿವಸ ಒಂದು ತಿಂಗ್ಳಿಗೆ ಮಾಡಿ ಹೋಗೋರು ಇರ್ತಾರೆ. ನಮ್ಮ ಡಿಮ್ಯಾಂಡ್ಸ್, ನಮ್ಮ ವರ್ಕ್ ಮೇಲೆ ಡಿಮ್ಯಾಂಡಿಗೆ ನಾವು ಅವ್ರನ್ನ ಕರೆಸ್ಕೊತೀವಿ.
ಇದರಲ್ಲಿ ನಿಮ್ಮ ಗೌರ್ಮೆಂಟ್ ಸಪ್ಲೈಸ್ ಎಷ್ಟು ಮಾಡ್ತೀರಾ?
ಗೌರ್ಮೆಂಟ್ ಡಿಪೆಂಡ್ ಸರ್, ನಮ್ಮ ಈ ವರ್ಷ ಎಲ್ಲ ಈ ಪ್ರೊಕ್ಯೂರ್ಮೆಂಟಲ್ಲಿ ಕರೀತಾರೆ. ಸೊ ಅಲ್ಲಿ ಎಲ್ ಒನ್ ಆದರೆ ನಮ್ಗೆ ಆರ್ಡ್ರ್ ಸಿಗುತ್ತೆ, ಇಲ್ದಿರಿಲ್ಲ. ಕಾಂಪಿಟೇಷನ್ ರೇಟು ಕಾಂಪಿಟೇಷನ್ ಇದ್ದೇ ಇದೆ ಸರ್ ಬಿಸ್ನೆಸ್.
ಇದ್ದೇ ಇದೆ. ನೀವು ಹಾ ನೀವು ಹಾಸ್ಪಿಟಲ್ಸ್ ಜಾಸ್ತಿ ಕೊಡ್ತೀರಾ ಅಥವಾ ಹಾಸ್ಟೆಲ್ ಜಾಸ್ತಿ ಕೊಡ್ತೀರಾ?
ಹಾಸ್ಟೆಲ್ಗೆ ಟೆಂಟ್ಗಳು ರಿಕ್ವೈರ್ಮೆಂಟ್ ಜಾಸ್ತಿ ಇದೆ, ಹಾಸ್ಪಿಟಲ್ಲು ಇದೆ. ಈಗೆಲ್ಲ ಹೇಗಾಗುತ್ತೆ, ಅಲ್ಲೇ ಲೋಕಲ್ಸು ಪ್ರಾಬ್ಲಮ್ಗಳು ಅಲ್ಲಲ್ಲೇ ಪರ್ಚೇಸ್ ಮಾಡ್ಕೊತಾರೆ. ಸೊ ಈಗೆಲ್ಲ ಇದೆ ಸೆಟಪ್ಪು ನಮ್ಮ.
ನೀವು ಸ್ವಲ್ಪ ಕಾಂಪಿಟೇಟಿವ್ ರೇಟ್ ಕೊಡೋಕ್ಕಾಗ್ತಾ ಇಲ್ವಾ ನೀವು?
ಕೊಡ್ತಾ ಇದ್ದೀವಿ ಸರ್, ಕಾಂಪಿಟೇಟಿವ್ ಕೊಡಿದ್ರೆ ನಡೆಯೋದೇ ಇಲ್ಲ, ಬಿಸ್ನೆಸ್ಸೇ ಸಿಗೋದಿಲ್ಲ.
ಹ್ಞೂ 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 ಹ್ಞೂ. ಆಮೇಲೆ ಇದನ್ನು ರಿಫೈನಿಂಗ್ ಮೆಥಡೆಲ್ಲ ಎಲ್ಲಿ ಮಾಡ್ಕೋತೀವಿ? ಇಲ್ಲಿ ಮಾಡ್ತೀರಾ, ಅಲ್ಲಿ ಮಾಡ್ತೀರಾ?
ಯಾವುದು?
ನಿಮ್ಮ ಮೊಟ್ಟೆ ರಿಫೈನ್ ಮೆಥಡ್ ಇದೆಯಲ್ಲ,
ಹಾಂ, ಇಲ್ಲೇ ಇಲ್ಲೇ ಇಲ್ಲ ಇಲ್ಲೇ ಇದೆ.
ಇಲ್ಲೇ ಇದೆಯಾ ಯೂನಿಟ್ ಅದು?
ಹ್ಞೂ.
ನೀವು ಮೊಟ್ಟೆ ತೊಗೊಂಡು ಅದನ್ನು ನಾರು ಮಾಡ್ಕೋತೀರಾ?
ಹಾಂ, ನಾರು ಮಾಡಿಕೊಂಡು ಕರ್ಲಿಂಗ್ ಮಾಡಿ ನಮಗೆ ಅದೇ ರಾ ಮೆಟೀರಿಯಲ್ ಬೇಕು. ಮತ್ತು ಹೊರಗಡೆಯಿಂದಲೂ ನಾವು ಪರ್ಚೇಸ್ ಮಾಡ್ತೀವಿ ಕರ್ಲಿಂಗು, ಫೈಬರು ಪರ್ಚೇಸ್ ಮಾಡ್ತೀವಿ ಕರ್ಲಿಂಗಿಗೆ.
ನಿಮ್ಗೆ ಸಾಕಾಗಲ್ವಾ?
ಇಲ್ಲ, ಸಾಕಾಗೋದಿಲ್ಲ ನಮಗೆ.
ಯಾಕಲ್ಲಿ ಜಾಗ ಇದೆಯಲ್ಲ, ಹಾಕ್ಕೋಬೋದಲ್ವಾ?
ಇಲ್ಲ ಸರ್, ಭಾರಿ ಡೇಂಜರ್ ಇಂಡಸ್ಟ್ರಿ ಕಾಯರ್ ಇಂಡಸ್ಟ್ರಿಗಳು. ನೀವು ನೋಡ್ತಾ ಇದ್ದೀರ ಸಮ್ಮರಲ್ಲಿ ಎಲ್ಲ ಪೂರ್ ಪೂರ್ ನಂದು ಈಗ ಸುಟ್ಟೋಗಿದೆ ಈಗ ಆ್ಯಕ್ಚುಲಿ ಲಾಸ್ಟ್ ಜನವರಿನಲ್ಲಿ ಸುಟ್ಟೋಯ್ತು.
ಒಂಚೂರು ಬೆಂಕಿ ಬಿದ್ದರೆ ಮುಗೀತು. ಹೌದಾ?
ಈಗ ಬರೀ ಕರ್ಲಿಂಗ್ ಮಾತ್ರ ಮಾಡ್ತಾಯಿದ್ದೀನಿ, ಔಟ್ಸೈಡು ಫೈಬರ್ ಪರ್ಚೇಸ್ ಮಾಡ್ಕೊತಾ ಇದ್ದೀವಿ.
ಹ್ಞೂ ಹ್ಞೂ.
ಮತ್ತು ರನ್ ಮಾಡಬೇಕು. ಹ್ಞೂ.
ಇದರ ಫರ್ದರ್ ಡೆವಲಪ್ಮೆಂಟ್ ಏನು ಮಾಡಬೇಕು ಅಂತ ಇದ್ದೀರಾ ಸರ್?
ಏನು ಆಲ್ರೆಡಿ ಸಿಕ್ಸ್ಟಿ ಟೂ ಸರ್. ಏನು ಈ ಕಾಂಪಿಟೇಷನಲ್ಲಿ ಕಷ್ಟ, ಹ್ಯಾಪಿನೆಸ್ ಇರೋಲ್ಲ ಇಂಡಸ್ಟ್ರಿಗಳೆಲ್ಲ, ಅಷ್ಟು ಲೆವೆಲ್ಗೆ ಹೋಗ್ಬಿಟ್ಟಿದೆ.
ಅಲ್ಲ, ನಿಮ್ಮ ಮಕ್ಕಳಿದಾರಲ್ಲ, ಕೈ ಬಂದ ಮಕ್ಕಳು,
ಮಕ್ಕಳಿದ್ದಾರೆ. ನಮ್ಮ ನಾ ಈಗ ಗೌರ್ಮೆಂಟ್ ಆಫೀಸ್ಗೆ ಹೋಗಿ ನಮ್ಮಂಗೆ ಪೇಷನ್ಸಾಗಿ ನಿಂತ್ಕೊಂಡು ಮಾಡುವಷ್ಟು ಈಗಿನ ಜನ್ರೇಷನ್ ಮಕ್ಕಳಿಲ್ಲ ಸರ್.
ಹೇಳೋಕ್ಕೆ ಆಗಲ್ಲ ಅಂತೀರ? ಎದುರು ಮಾತಾಡ್ಕೋತಾರೆ,
ಅವ್ರು ಏನು ಬೇಕಾದ್ರೆ ಗಂಜಿ ಕುಡ್ಕೊಂಡಿರ್ತಾರೆ ಅವ್ರದ್ದು ಯಾರಿಗೂ. ಈಗಿನ ಜನ್ರೇಷನ್ ಮಕ್ಕಳು ಆಗಲ್ಲ.
ಕಷ್ಟ.
ಓಪನಾಗಿ ಹೇಳ್ತೀನಿ ನಾನು, because of my experience.
Very good.
ನಾವೆಲ್ಲ ಕಷ್ಟ ಬಿದ್ದು ಬಿದ್ದು ಎದ್ದು ಎಲ್ಲ ಮಾಡಿದ್ರೂ ಇವತ್ತು ಯಾರೇ ಅಫಿಷಿಯಲ್ಸ್ಗಳು ಮಾತಾಡ್ಸೋ ಸ್ಟ್ರೈಟು. ಈಗೆಲ್ಲ ಈಗ ಗೊತ್ತಲ್ಲ, ಕಾ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳೆಲ್ಲ ಆ ಲೆವೆಲ್ಗೆ ಆಗ್ಬಿಟ್ಟಿದ್ದಾರೆ. ಡೈರೆಕ್ಟ್ ಡೈರೆಕ್ಟ್ ಮಾತಾಡ್ತಾರೆ, yes or no, close issue. ನಾವು ಒಬ್ಬರನ್ನ ಆ ಗೌರ್ಮೆಂಟ್ ಅಫಿಷಿಯಲ್ಸ್ಗಳನ್ನ ಹತ್ತು ಸತಿ ಮೀಟಾಗಿ ಯಾವ ಟೆಂಡ್ರುಗಳ್ನ ಎಲ್ಲ ಟೆಂಡ್ರುಗಳು ಯಾವಾಗ ಕರೀತಾರೆ, ವಾಚ್ ಆ್ಯಂಡ್ ವಾರ್ಡ್ ಇದ್ದು ಎಲ್ಲ ಮಾಡ್ತೀವಿ.
ಅವ್ರು ಕೊಡೋ ಕಾಟೆಲ್ಲ ಸಹಿಸ್ಕೊಂಡು
ಮಕ್ಕಳು ಮಾಡೋದಿಲ್ಲ ಈಗಿನ ಜನ್ರೇಷನ್ ಮಕ್ಳು ಕಷ್ಟ ಇದೆ.
ಇದರಲ್ಲಿ ಈ ಕೆಲಸ ಇಷ್ಟು ವರ್ಷದಿಂದ ಮಾಡಿದರೆ, ಎಷ್ಟು ವರ್ಷ ಸರ್ವಿಸ್ ಅಂದರೆ ಇದಕ್ಕೆ ನೀವು?
ನಲವತ್ತು ವರ್ಷ ಆಗಿದೆ ಸರ್ ಆಲ್ಮೋಸ್ಟ್.
ನಲವತ್ತು ವರ್ಷದಲ್ಲಿ ಇತ್ತೀಚೆಗೆ ನೀವು ಹೊಸ ಆವಿಷ್ಕಾರಗಳು ಏನಾರು ಮಾಡ್ಬೋದು ಅಂತ ಕಂಡುಕೊಂಡಿದ್ದೀರಾ?
ಆವೇಶ ಅಂದರೆ ಈಗ polyurethane foam batch foam start ಮಾಡಿದೆ.
ಹ್ಞೂ.
ಸೊ ಸಾಕು ಅನ್ನಿಸ್ತು ನನಗೆ, ಸಾಕು. ಎಲ್ಲ ಪ್ರಾಡಕ್ಟು ಬಟ್ಟೆ ಒಂದು ಪರ್ಚೇಸ್ ಮಾಡ್ತೀವಿ, ರಬ್ಬರ್ ಒಂದು ಪರ್ಚೇಸ್ ಮಾಡ್ತೀವಿ ಅಷ್ಟೇ ಒನ್ ಮ್ಯಾಟ್ರಸ್ಗೆ.
ಮೇಕ್ ಮಿಕ್ಕಿದ್ದೆಲ್ಲ
ಮಿಕ್ಕಿದೆಲ್ಲ ಇಲ್ಲೇ ಓನ್ ಲೋಕಲಲ್ಲಿ.
ನಿಮ್ಮದೇ ಓನ್ ಪ್ರಾಡಕ್ಟು.
ಹೌದು.